ಓಕೆ, ವಿಶೇಷವಾಗಿರ್ತಕ್ಕಂಥ ಎಲ್ಲ ಗೀತೆಗಳು, ನೃತ್ಯಗಳು ಹಾಗೂ ನಮ್ಮ ಜೂನಿಯರ್ ವಿಷ್ಣುವರ್ಧನ್ ದಾದವರ ತಾವೆಲ್ಲ ನೋಡಿದ್ರೆ, ಇದೀಗ ವಿಶೇಷವಾಗಿರ್ತಕ್ಕಂಥ ಒಂದು comedy ಸ್ಕಿಟ್ ಅನ್ನು ತೆಗೆದುಕೊಂಡು ಬರ್ತಾ ಇದ್ದೀವಿ. ತಮ್ಮೆಲ್ಲರ ಪ್ರೀತಿಯ ಜೋರದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಬೇಕು. ತಮ್ಮೆಲ್ಲರ ಪ್ರೀತಿಯ ಜೋರದ ಚಪ್ಪಾಳೆ ನಮಗೆ ಸಿಗದ ಅಂತ. ನೋಡ್ರಿ, ಜೀವನದಾಗ ಮನುಷ್ಯ ಹುಟ್ಟಿದ ಮೇಲೆ ಏನಾರ ಒಂದು ಸಾಧನೆ ಮಾಡ್ಬೇಕು, ಹೌದಲ್ರಿ? ಮನುಷ್ಯ ಹುಟ್ಟಿದ ಮೇಲೆ ಜೀವನದಾಗ ಏನಾರ ಒಂದು ಸಾಧನೆ ಮಾಡ್ಬೇಕು. ಹಂಗ ನಾನು ಸಾಧನೆ ಮಾಡ್ಬೇಕಂತ ತಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ comedy ಕಿಲಾಡಿಗಳು ಹೋಗ್ತಿ. comedy ಕಿಲಾಡಿಗಳು ಮುಗಿಸಿ ಬಂದ್ಮೇಲೆ 25ಕ್ಕೂ ಹೆಚ್ಚು ಚಲನಚಿತ್ರ ನಡೆಸುವಂತ ಅವಕಾಶ ಮಾಡಿಕೊಟ್ರಿ. ಅದಾದ ಮೇಲೆ ಈಗ ನಾಟಕ ಕಂಪನಿ ಚಾಲೂ ಮಾಡ್ಬೇಕಂತ ಮಾಡೀನಿ. ನಾಟಕ ಕಂಪನಿ ಚಾಲೂ ಮಾಡ್ಬೇಕಂದ್ರೆ ಒಂದು ಕಲಾವಿದರು ಬೇಕು. ಕಲಾವಿದರು ಬೇಕಂದ್ರೆ ಆಡಿಷನ್ ಮಾಡ್ಬೇಕು, ಇಲ್ಲ ಅಂದ್ರೆ ಹುಡುಕೊಂಡ್ ಬರ್ಬೇಕಾಕೈತಿ. ಹಿಂಗಾಗಿ ನಮ್ಮ ಆಲಕನೂರೊಳಗೆ ಭಾಳ ಮಂದಿ ಕಲಾವಿದರು ಸಿಕ್ಕಾರಂತ, ಭಾಳ ಮಂದಿ ಕಲಾವಿದರು ಬಂದಾರಂತ. ನಮಗೂ ನಾಟಕ ಕಂಪನಿ ಕಲಾವಿದರು ಸಿಕ್ಕರು ಸಿಗಬಹುದು ಅಂತ ಆಡಿಷನ್ ಇಟ್ಟೀನಿ. ನೋಡೋಣ ಯಾವ್ಯಾವ ಕಲಾವಿದರು ಬರ್ತಾರಂತೇಳಿ. Token number 1. Token number 1 ಕರೆದು ಅರ್ಧ ಬಂತಿಲ್ಲ. ಇನ್ನು ಇದನ್ನ ತಗೊಂಡು ಆಡಿಷನ್ ಮಾಡ್ಬೇಕಾ? ಇನ್ನು ಸುದ್ದ.
Hi, Mom. Wow. Oh, wow. Hi, Mom.
ವಾ, what a figure, what a figure, ನಿನ್ನ ಪಗಾರ.
ಮಾಮ, ರೂಮ್ ನಿಂದಾದ್ರೆ 10, ನಂದಾದ್ರೆ 20.
ಇದು ಸುದ್ದಿ ಬೇರೆ ಕಡೆ ಹೊಂಟಿದ್ರು. ಬಾ ಬಿಡು, ಹೋಗ್ಲಿ ಬಿಡ್ರಿ. ಇಲ್ಲಿ ಆಡಿಷನ್ ನಡೆದದ, ಇಲ್ಲಿ ಆಡಿಷನ್ ಇಟ್ಟಿವಿ, ನೀವು ಆಮೇಲೆ ಬರ್ರಿ.
ಮಾಮ, ಮಾಡಿ.
ಕೊಡಿ, ಈ ನಮೂನಿ ಮಂದಿ ಐತಿ, ಇಲ್ಲೇ ಮಾಡಂತೆ.
ಮಾಮ, ಬೇಗ ಬೇಗ ಮಾಡಿ.
ಏನ್ ಮಾಡ್ಬೇಕ?
ಮಾಮ, ಆಶೀರ್ವಾದ ಮಾಡಿ.
ಆಶೀರ್ವಾದ ಅಂದೆ, ನಾನು ಯಾರು ಬೀಜ ಬಾಯಿಗೆ ಬಂದಿತ್ತು. ಹೋಲ್ಬಿಡು, ನಿಮಗೆ ಆಶೀರ್ವಾದ ಮಾಡೋ ದೊಡ್ಡವ್ರು ನಾವಲ್ಲ, ನೀವು ನಮಗೆ ಮಾಡಬೇಕು. ಇಲ್ಲಿ ಆಡಿಷನ್ ಇಟ್ಟದ, ನೀವು ಆಮೇಲೆ ಬರ್ರಿ.
ಮಾಮ, ನಾನು ಆಡಿಷನ್ ಕೊಡಕ್ಕೆ ಬನ್ನಿ.
ನೀ ಆಡಿಷನ್ ಕೊಡ್ತಿ?
ಹ್ಞೂ ಮಾಮ.
ಏ, ಇಲ್ಲಿ ನಮ್ಮಲ್ಲಿ ತೊಡೆ ತಟ್ಟು ಪಾತ್ರಗಳದವು, ಏನು ನೀವು ಆಮೇಲೆ ಬರ್ರಿ.
ಮಾಮ, ನಾನು ತರ್ತೀನಿಲ್ಲ.
ನೀನು ತರ್ತಿ?
ಹಾ.
ತಟ್ಟು ನೋಡೋಣ. ಏ, ನಂದಲ್ಲ ಬಾಯಿ,
ಮತ್ತೆ ಯಾರು ಮಾಮ?
ನಿಂದ ತಟ್ಕೋ.
ಮಾಮ, ನಾನು ತಟ್ಕೊಂಡ್ ತಟ್ಕೊಂಡ್ ದಡ್ಡ ಬಿದ್ದೆ.
ನಾನು ತಡ್ತಾಳು ನಾವು ಅಸ ಆಯ್ತು ಬಿಡು, ನೀನು ಒಂದು ಡೈಲಾಗ್ ಹೇಳ್ಕೊಡ್ತು ನಂಗೆ ಹೇಳು. ಹಾ ಹಾ. ಏನಿ ಭುವನದ ಶೃಂಗಾರದ ವೈಭವ?
ಏನೇ ಭುವನದ ಶೃಂಗಾರದ ವೈಭವ?
ವೈಭವ, ಯಕ್ಷ ಭಾವ, ಜಟ ಭಾವ.
ಏ ಬಾವ.
ಏ, ನನಗ್ಯಾಕೆ ಭಾವ ಅಂತೆ?
ಆ ಬಾವ.
ಯಾವ ಭಾವ?
ಆ ಬಾವ.
ಸೈಯದ ಭಾವ? ಏ ಏ ಭಾವ ಅನ್ನಬಾರ್ದು. ಏನಿ ಭುವನದ ಶೃಂಗಾರದ ವೈಭವ?
ಏನೇ ಭುವನದ ಶೃಂಗಾರದ ವೈಭವ?
ಅದ ಭಾವನ ಇಟ್ಕೋ. ಎತ್ತ ನೋಡಿದ ರಕ್ತ.
ಎತ್ತ ನೋಡಿದರೆತ್ತ.
ಯಾಕೆ ಅವು ದೊಡ್ಡ ಸರ್ಕಲ್ ಐತಿ, ಬಂದ್ ಸಿಗಿಸ್ತಾರ. ಏ, ಎತ್ತಿ ನೋಡಿದ್ರೆ ಎತ್ತ ಅಲ್ಲ,
ಮತ್ತೇನ್ ಮಾಮ?
ಎತ್ತ ನೋಡಿದ ರಕ್ತ.
ಎತ್ತ ನೋಡಿದರೆತ್ತ.
ಮುತ್ತು ರತ್ನಗಳಿಂದ.
ಗಳಿಂದ.
ಓ, ನಿನಗ ಅಕ್ಕ ಅನ್ನಬೇಕು, ಅಣ್ಣ ಅನ್ನಬೇಕು ಅನ್ನಬೇಕು ನಾವು.
ಇಕಿವ ಇಕಿವ.
ಈಕಿವ ಈಕಿವ ಗಾಂವ್ ಆಗೋದಿಲ್ಲ ನಿನಗ.
ಹಾ.
ನಾವೊಂದು ಹೆಸರು ಹೇಳ್ತೀನಿ, ಹಂಗೆ ಹೇಳ್ತೀನಿ.
ಯಾವ್ದು ಮಾಮ?
ಚಿಂಗಾಣಿ ಚೀಕಣಿ ಪುಂಗಾಣಿ ಪೂಕಣಿ. ಇದು ಈ ಮುತ್ತಲ್ಲ, ವಜ್ರ ಹವಳ ವೈಡೂರ್ಯ ಆ ಮುತ್ತ.
ಮತ್ತೆ ಯಾವ್ದು ಮಾಮ? ಹಾ, ಅದೇ ಗಳಿಂದ.
ಮುತ್ತು ರತ್ನಗಳಿಂದ
ಗಳಿಂದ
ಕಂಗೊಳಿಸುತ್ತಿರುವ ಆ ಮಾಧವನ ಅರಮನೆ.
ಕಂಗೊಳಿಸುತ್ತಿರುವ ಆ ಮಾದೇವಮ್ಮನ ಮಣಿ. ಮಾದೇವಮ್ಮ, ಮಾದೇವಮ್ಮ, ಎಲ್ಲಿದ್ದೀರಿ? ಆ 10 ರೂಪಾಯಿ ದೇವ್ರಿ ಮಾಮ. I love you ಮಾಮ.
ಮಾಮ,
I love you ಮಾಮ.
ನಿಂದೇನ್ ನೋಡಿಲ್ಲ ವಾಪಸ್ ಹೋಗವ.
ಮಾಮ, ಬಾ ಮಾಮ.
ಏ ಮಾದೇವ ಅಲ್ಲ, ಮಾಧವನ ಅರಮನೆ.
ಅದೇ ಮಾದೇವಮ್ಮನ ಮಣಿ.
ಓ, ಒಂದ್ ನಾಲ್ಕು ದಿವಸದಿಂದ ಬರೋದು. ಏ ಸರಿ, ನೀ ಸರಿ ಸರಿ.
ಯಾಕೆ ಮಾಮ ನಂದು ಹಿಡಿಸುವಂತೀನಿ?
ಹ್ಞೂ, ನಿಂದು ಹಿಡಿಸಿಲ್ಲ ನನಗ. ಮತ್ತೆ ಯಾರು ಬರ್ತಾರ ನೋಡ್ತನು. ಅವ್ರು ಯಾರು ಹಿಡಿಸ್ಬೇಕಂತ ನಿಮ್ದ ಹಾಕೋತ್ನು.
ನನ್ ಬರೀ ಚೆಕ್ ಮಾಡಿ ಅಷ್ಟೇ ಬಿಡ್ತೇನೆ ಮಾಮ.
ಏ, ಇನ್ನೇನ್ ಚೆಕ್ ಮಾಡ್ತಾರ? ಮತ್ತೆ ಯಾರು ಬರ್ತಾರ ನೋಡ್ತನು. ಟೋಕನ್ ನಂಬರ್ 2.
ಇದಾದ ಮಾಮ ಹೊಸ ಬೊಬ್ಬಣಿ.
ಏ, ಭೂಮಿಗೆ ನೆನಬಾರ್ದು.
ಹಾ.
ಅವ್ರು ಆಡಿಷನ್ ಕೊಡಾಕ್ ಬಂದಾರ, ಸುಮ್ಮನೆ. ಆಹಾ ಆಹಾ, ಏನ್? ಏ ಚಿಂಗಾಣಿ ಚೀಕಣಿ ಪುಂಗಾಣಿ ಪೂಕಣಿ, ಬಾ ಸರಿ ಬಾ.
ನೀ ಅಷ್ಟೇ ಮಾಡಿಸ್ಕೊಳವನ್ ಮಾಮ?
ಆ.
ನೀ ಅಷ್ಟೇ ಮಾಡಿಸ್ಕೊಳವನ್?
ಇಲ್ಲ, ಆಡಿಷನ್ ಯಾರು ತಗೊಳಕತ್ತಾರ?
ನೀನ.
ಮತ್ ನಂದ ಮಾಡ್ಬೇಕಾಕಿ.
ಮಾಡಿಸ್ಕೊ.
ಮಾಡ್ಸೋದು. ಆಹಾ, ಏನು ಸಂಸ್ಕಾರ, ಏನು ಸಂಸ್ಕಾರ! ಈಗಿನ ಕಾಲದಾಗ ಹೆಣ್ಮಕ್ಳು ಕಾಲು ಮುಗಿಯೋದು ಕಾಲ ಮುರ್ಲೆ ಬಡಿಯಾಕ ಬರ್ತಾರ. ಎಂತ ಮುಟ್ಟ್ಯಾಲ ಮುಟ್ಟ್ಯಾಲ ಮುಟ್ಟ್ಯಾಲ, ಏ ಮುಟ್ಟ್ಯಾಲ, ಬರ್ತಾನ ಎದನ್ನ ಮಾಡ್ತ್ಯಾನ್ ಮುಟ್ಟ್ಯಾಲ. ಹಾ, ಎಂತ ಸಂಸ್ಕಾರ, ಎಂತ ಸಂಸ್ಕಾರ! ಹೋಗ್ಬಿಡು. ನೀವೇನ್ ಮಾಡಕ್ ಬಂದಿರಿ ಇಲ್ಲಿ?
ತಮಕಲಾರಿ.
ಹಾ, ಮೈಕ್ ಸರಿ ಇಲ್ಲ. ನಮಸ್ಕಾರ.
ತಮಕಲಾರಿ.
ಹಾ, ನಮಸ್ಕಾರ.
ತಮಕಲಾರಿ.
ನೋಡಕ್ ಎಷ್ಟು ಚಂದ ಅದಳು.
ಚಂದ ಇದ್ದವ್ರು ಸುದ್ದಿ ಇರ್ಲಿಯಪ್ಪ.
ನನಗೊಂದು ಐತದ, ಇಕ್ಕಿ ಇಕ್ಕಿ ಐತದ. ಏ, ಚಂದದ ಸುತ್ತ ಸುಮ್ರೆ. ನಮಸ್ಕಾರ.
ತಮತ್ಕಾರ.
ಹ್ಞೂ, ನನಗ ಹರಾಮ್ ಕೊರ ಅಂತಾಳಲ್ಲಿ.
ತಮತ್ಕಾರ.
ಏ, ಏನಾರ ಅಂತಾಳಲೆ.
ಅಕ್ಕಿ ನಮಸ್ಕಾರ ಮಾಡತ್ತ.
ಓ, ನೀ ನನಗೆ ನಮಸ್ಕಾರ ಮಾಡಿದಿ, ನಮಸ್ಕಾರ ಮಾಡಿದಿ.
ಏ ಬಾರಿ, ನೀವಿಬ್ರು ನಾಟಕ ಹಂಗ್ಯಾರ ಹೆಣ್ಣು.
ಸೂಸಿನ.
ಹಾ.
ಸೂಸಿ.
ಒಂದು ತುಟಿ ನೋಡು, ಸರ್ಕಲ್ ಆಗ್ಯದ. ಸೂಸಿ ಅದು ಸೂಸಿ ಅಲ್ಲ, ಸೊಸೆ ಅದು.
ಅದ ಸೂಸಿ.
ಹೂವಾ ಆ ಸೊಸೆ ಸರಿ ಹೇಳಿ. ನೀವು ಆಡಿಷನ್ ಕೊಡಾಕ ಬಂದಿರಿ. ಏ, ನೀ ತದ ತಿದ ಹಚ್ಚಬೇಡ ನೀನು, ಸುಮ್ ಕೊಡು. ಹಾ, ನೀವು ಆಡಿಷನ್ ಕೊಡ್ತೀರಿ.
ತದ.
ಅಲ್ಲ ತಡ, ಏ ಸುಮ್ ಕೊಡ್ರು. ಏನು ಮಾಡ್ತೀರಿ?
ತಿಲ್ಲಿನೋ ತಾಡಿತ ತಡಕದಲ್ಲ ನಾ ತಾಳ್ನಿ.
ನೀವೇನ್ ಮಾಡ್ತೀರಿ?
ತಿಲ್ಲಿನೋ ತಾಡಿತ ತಡಕದಲ್ಲ ನಾ ತಾಳ್ನಿ. ತಿಲ್ಲಿನೋ ತಾಡಿತ ತಡಕದಲ್ಲ ನಾ ತಾಳ್ನಿ.
ಏನಂತಾರಳೆ?
ಈಗ ಆಡಿಷನ್ ತಿಂಗ್ಳಿಗೆ ಕೊಡಕ್ ಬಂದಾಳಕಿ. ಅದ.
ಓ, ನೀ ಆಡಿಷನ್ ಇಲ್ಲಿ ನಡ ಕುಂತ್ಕೊಂಡ್ರೆ ಹಗಲೆಲ್ಲ ತದ ತಿದ ತುದ ಆಡಿಷನ್ ಕೊಡ್ತಿ.
ಹಾ, ಬರ್ತೈತಿ ಬರ್ತೈತಿ. ಮಮ್ಮ, ನಂದ್ ಎಳಕೈತಿ. ಬರ್ತೈತಿ ಬರ್ತೈತಿ. ನಂದ್ ಎಳಕೈತಿ. ಬರ್ತೈತಿ. ನಂದ್ ಎಳಕೈತಿ.
ಏ, ನೀವು ನಿಂದು ಬರ್ತೈತಿ, ನಿಂದು ಎಳಕೈತಿ, ನಂದು ಈ ಸಿಗಾತೈತಿ.
ಹಾ. ಮಮ್ಮ, ಈಗ ಎಷ್ಟು?
ಏ, ಬಾಯಿ ಬಿಟ್ಟು ಬಾ, ಮೊಣಕೈ ಕೊಡ್ತನಾಗ. ನೀ ಏನ್ ಮಾಡ್ತಿ?
ನಾನು ತಾಳ್ತೀನಿ ತಿಂಗಳಿದ್ದ ತಾಂಗ.
ಆ.
ನಾನು ತಾಳ್ತೀನಿ ತಿಂಗಳಿದ್ದ ತಾಂಗ.
ತೀ ತಾಳ್ತಿ ತಿಂಗಳಿ ತಾಂಗ.
ಹಾ.
ಜನಪದ ಅರ್ಥ ಆಗುದು ನನಗ. ಇದಕ್ಕೆ ಇಂಗ್ಲಿಷ್ ಆಡ ಯವ್ವ ಕರ್ಮ ಐತೆ. ಹಾಡ್ ಹಾಡ್.
ತಾಂಗ ತಾಳ್ತೀನಿ.
ಹಾ.
ಚಂದ ತಾಳ್ತೀನಿ.
ಹಾ, ಹಾಡ್ ಹಾಡ್.
ಹಾ, ತಾಳ್ಲೆ.
ಹಾಡ್ ಹಾಡ್.
ತಾಳ್ಲೆ.
ಹಾ.
ಹಾ.
ಹ್ಮ್. ಹಾಡ್ ಹಾಡು.
ತಾಂತಲ ತಾಂತಲ.
ಹ್ಞೂ, ಹಾಡ, ನಾ ಏನೇ ನಿನಗ.
ತೀದಾ ಮಾಡತ್ತೀನಿ ತೀದಾ.
ಹ್ಞೂ, ಹಾಡ್ ಹಾಡು.
ಹಾ, ತಾಳ್ಲೆ.
ಹಾ.
ತನ್ನನ್ನು ತಾತಿಯ ತನ್ನನ್ನು ತೇತೇನ ಅತಾತಿಯ ತನ್ನನ್ನು ತೇತೇನ ಅತಾತಿನ ತನ್ನನ್ನು ತೇತೇನ.
ಯಾ, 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 ರೋಟಿ, ರೋಟಿ, ರೋಟಿ.
ತನ್ನನ್ನು ತಾತಿಯ
ಹಾ, ಬೇಡ.
DJ.
DJ DJ DJ
DJ ಬೇಡ ಡಿಜೆ.
DJ DJ.
ಹಿಚ್ಕ್ಯಾ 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 ಹಿಚ್ಕ್ಯಾ.
ಮಾಡಿದ್ರಿ?
ಏ ಹುಷಾಯ್.
ಹೆಂಗಿರ್ತ ತಾಳ.
ಬೂಟ್ಲೆ ಬಡ್ದಂಗಿತ್ತ.
Trending trending trending.
ಆ ಚಂದ ಹೊಂಟಿ ಟ್ರೆಂಡ್ ಟ್ರೆಂಡ್.
ತಿನ್ನೊಂದ್ ತಿನ್ನೊಂದ್.
ಓ, ಇದು ಆಗ ಅರ್ಥ ಆಗಿಲ್ಲ.
ಏ ತರ್ತಾತವ್ರಿಗೆ ತರ್ತಾತಿಲ್ರಿ.
ಆ ನೀ ಏನಂದ್ರು ಹೂ ಅಂತಾರೆ ಅವರು.
ಯಾಕ?
ನಿಮ್ಮ ಅಣ್ಣ ತಮ್ಮರು ಅವರು.
ತೆಲ್ಲ ನಮ್ ತ್ರಿಲೇತನ.
ಆ.
ತೆಲ್ಲ ನಮ್ ತ್ರಿಲೇತನ.
ಸುಲೇಶನ್ ಅಂತ.
ತ್ರಿಲೇತನ್ ತ್ರಿಲೇತನ.
ಸುಲೇಶನ್ ಅಂತ.
ಹಾ, ಅವರೆಲ್ಲ ನಿಮ್ಮ ರಿಲೇಷನ್, ನಮ್ಮ ಶಿಂಡಿ ಅವರು.
ತ್ರಿಲೇತನ್ ತಿಲೇತನ್.
ಆ ರಿಲೇಷನ್. ಏ ಹಗಲೆಲ್ಲ ತಾವು
ತಿನ್ನೊಂದ್ ತಿನ್ನೊಂದ್.
ಇನ್ನೊಂದು.
ಹಾ.
ಹಡ್ ಹಾ ಹಡ.
ತಾಲ್ಯ.
ಹಾ. ಜಪಣ ಕೊಡು.
ತಾಲ್ರಿ, ಇದು ತಿಂಗಳಿಂದ ತಾಲ ತರ್ತಾತು.
ಹ?
ತರ್ತ ತರ್ತಾದ್ರೆ ಹೇಳ್ರಿ.
ಅರ್ಥ ಆತ್ ನನಗ.
ತೇಲ್ರಿ.
ಆ. ಆ, ನಿಮ್ಮವ್ವೇ. ಹ್ಞೂ ಚಂದೆ.
ಮಾಮ, ನಾನು ಹೊಡ್ಲಿ ಆಗಲೇ.
ನಿಂದೊಂದ ಇಲ್ಲ ಸುರೋಜ್.
ಮಾಮ.
ಏ ಹಾಡು ಅನ್ನೋದು ಇದಕ್ಕ ಭಜನ ಅಂತಾರ. ಏ ಸುಮ್ರ.
ಚಳ್ಳಂಗ್ ಪುಲ್ಲಂಗ್.
ಏ ಚಲ್ಲಂಗ್ ಪಲ್ಲಂಗ್.
ಹಾ.
ಈಗ ನೀನು ಅದನ್ನೆಲ್ಲ ಬಿಡು.
ಹಾ.
ಬ್ಯಾರೇದು ಆಕ್ಟಿಂಗ್ ಮಾಡ್ತಿ.
ಹಾ, ತರ್ತೈತಿ ತರ್ತೈತಿ.
ತರ್ತೈತಂತ.
ಬರ್ತೈತಿ ಥು, ಬರ್ತೈತಿ.
ಹಾ, ತರ್ತೈತಿ.
ಹಾ, ಆಯ್ತು, ನಿನಗೊಂದು ಸಿಚುವೇಶನ್ ಕೊಡ್ತೀನಿ.
ತೇನು.
ನೀನು ತುಳಸಿ ಕಟ್ಟಿ ಪೂಜೆ ಮಾಡು.
ತೇನು.
ತುಳಸಿ ಕಟ್ಟಿ ಪೂಜೆ ಮಾಡು.
ತರತು.
ಯಾಕೆ?
ಯಾಕ?
ಕಾಲಮಲ್ಲಿ ಬಡಿಸೋ ವಿಚಾರ ಐತಿ.
ಇಲ್ಲ.
ಬೇಡ. ತುಳಸಿ ಕಟ್ಟಿ ಪೂಜೆ.
ತರ್ರಿ, ಪೂಜೆ ಮಾಡಕ ತೇಕು ತಾಡು ನಂಗಂತ ತೇಕ ತೇಕ ತೇಕ.
ಬೀಕ್ ಬೀಕ್ ಬೀಕ್.
ತೇಕ ತೇಕ ತೇಕ.
ಬೀಕ್ ಬೀಕ್ ಬೀಕ್.
ಏ! ಓ, ನಿನಗೆ ತುಳಸಿ ಕಟ್ಟಿ ಬೇಕು.
ಅದ.
ಆಯ್ತು. ಓ ಚಿಂಗಾಣಿ ಚಿಕಣಿ ಪೊಂಗಾಣಿ ಪೂಕಣಿ ತುಳಸಿ ಕಟ್ಟ್ಯಾಗ.
ಮಮ್ಮನ ತುಳಸಿ ಕಟ್ಟಿ ಆಗ್ಬೇಕು.
ಬಿಟ್ರೆ ನಿಮ್ಮ ಅವನು.
ಮಮ್ಮ, ಇನ್ನ ಮಾಡು. ಆ.
ಏ ನಾವು ಏನು ಅಂದ್ರೆ ಅಲ್ಲೇ ಹೋಗ್ಯಾನ ತುಳಸಿ ಕಟ್ಟಿ ಆಗು.
ತೀಗ.
ಹಾ ತೀದ.
ಮೂತಿಗ. ಮಾಮ, ಇಷ್ಟ ಅಲ್ಲ, ಇಷ್ಟ ಅಲ್ಲ, ಇಷ್ಟ ಅಲ್ಲ.
ಹಾ ಹ್ಞೂ ಎಷ್ಟಾಗ ಊರು ಬಾಗ್ಲಾಕೈತಿ. ಏ ದ್ವಾರ ಬಾಗಿಲು ಮುಸಿಡಾಕಿ ಇಷ್ಟ ಇಲ್ಲಿ ಮುಂದೆ ಬಾಯಿ ಮೀರಾ.
ಆ?
ಹಾ ಹಾ ಹೇಳಿ. ಓ ಏನ್ ತೆಗ್ಯಾಕೆ? ಓ ಗ್ಯಾಸ್ ಒಲಿ
ತೇನು
ಪೂಜೆ ಮಾಡು.
ತಲ್ರಿ ತೂಜಾ ಮಾಡಕ ತೆಗಿನ ಕಡೆ ತೇಕೋತಾಡೋ ನಂಗ ತೇಕ ತೇಕ ತೇಕ.
ಬೇಕು ಬೇಕು ಬೇಕು.
ತದ.
ಅದ.
ಏನಂತ? ಊದಿನ ಕಡ್ಡಿ.
ತದ.
ಓ ನೀನು ಪೂಜೆ ಮಾಡಕ್ ಊದಿನ ಕಡ್ಡಿ ಬೇಕ? ಏ ಸುಮ್ಕೊಂಡ್ರು ಓ ಬಾಬಾ. ಊದಿನ ಕಡ್ಡಿ ಯಾರಿಲ್ಲ ಒಂದೈತೆ.
ಕೊಡು.
ಏ ಏನು ಕೊಟ್ಟ?
ಹಾ.
ಮಾಮ, ಅಕ್ಕಿ ಕೊಟ್ರೆ ನಂಗೆ ಓದಿನ ಕಡ್ಡಿ.
ಅಕ್ಕಿ ಬೆಳಿಗ್ಗೆ ನೀನು ಕೊಡ್ತಾಳ, ಆಮೇಲೆ ಅದ ಚುಂಚುಕೊಳಕ್ಕೆ.
ತೈಲಂದ್ಲ ತಲಿನ್ಕಾಯಿ.
ಹಾ ಹಾ ಓ ತೆಂಗಿನಕಾಯಿ, ತೆಂಗಿನಕಾಯಿ ಇಲ್ಲ. ಯಾರು ಲಿಂಬೆ ಹಣ್ಣು ಕೂಡ್ಲೆ?
ಕೊಡು.
ಏನು ಕೊಡ್ತಾರ ಐತ?
ಮಾಮ, ನಂಗೂ ಲಿಂಬಿಕ.
ಕೇಳಾರ ಮೇಲೆ ಕೇಳಿದ್ನೆ, ಬರೋರ ಮೇಲೆ ಬೈದ್ನೆ, ಹೋದಾರ ಮೇಲೆ ಹೋಯ್ದ್ನೆ.
ಮಾಡೋರಿಂಬಲ್ ಮಾಡೀನಿ.
ಮಾಡ.
ಹಾ.
ಏ ತುಳಸಿ ಕಟ್ಟಿ ಮಾತಾಡ್ತಿ ಕಣ, ಸುಮ್ಮನಿರ್ಬೇಕು. ಏ ಹೂವು ಹತ್ಕೊಳ.
ತೈಲಂದ್ಲ ನೀವು ಬಾಳ ತಿತ್ಲಪ್ ಮಾಡ್ತೀರಿ ನೋಡ್ರಿ. ತಿತ್ಲಪ್ಪ.
ಓ ಡಿಸ್ಟರ್ಬ.
ದಾದಾ.
ಅದ.
ಏ ನಿಮ್ಮ ಡಿಸ್ಟರ್ಬರ್.
ನಾ ಪೂಜಾ ಮಾಡಾತೀನಿ ಈಗ.
ಹಾಡ ಹಾಡು.
ಹ್ಞೂ, ಹಾಡ್ಬೇಕು.
ತರೋಲ.
ಎಷ್ಟು ವಯರ್ನಿಂದ ಹೇಳ್ತೀಯ ಬೈನಿ?
ತರೋಲ.
ತರುದಿಲ್ಲ ಅಂದ್ರೆ ನಾ ತರಿಸ್ನ ಬರ್ತೈತೆ.
ತರೋಲ. ತೇಲ್ ಕೊಡು.
ನಾ ಹೇಳ್ಕೊಡ್ತಂಗ ಹಾಡು.
ಹ.
ಪೂಜಿಸಲೆಂದೇ ಹೂಗಳ ತಂದೆ ತೆರೆಯ ಬಾಗಿಲನು ರಾಮ.
ತಿಟ್ಟು ತಾಳ್ಬೇಕ. ತಾಳ್ತೀನಿ. ದೈಲತ್ಲೆ ನಾನ್ ತಾಳ್ಬೇಕಂತಂದ್ರ ಮತ್ತ ತಪ್ಪಲ್ಲೇ ತಪ್ಪಲ್ಲೇ ತಪ್ಪಲ್ಲೇ
ಹ್ಮ್ ಹ್ಮ್ ಹಾ ಚಂದ ಅಲ್ಲಿ ಗ್ಯಾರಂಟಿ ಹೊಡಿತಾರ.
ತಪ್ಪಲ್ಲೇ ತಪ್ಪಲ್ಲೇ
ಅದ ನಾವು ನಗಸ್ಲಿಕ್ಕಂದ್ರೆ ಹೊಡಿತಾರ.
ತಪ್ಪಲ್ಲೇ.
ಮತ್ತೆ ಕೇಳಿಸಕ್ಕೆ ಹೊಡಿಬೇಕಿಲ್ಲ. ಅದು ನನ್ನ ಹೂಸ್ಕೊಳ್ಳೋ ಮಗಳು ಮಾಡಿ ಎನ್ನಿ. ಏ ಇರುವವನು ಮೂರು ಅದಾವು. ಒಂದ್ ಅಲ್ಲಿ ಐತಿ, ಒಂದ್ ಇಲ್ಲಿ ಐತಿ, ಒಂದ್ ಅಲ್ಲಿ ಐತಿ.
ಮಾಮ, ನಿಂದೊಂದು ಕೊಡ್, ನಾಲ್ಕು ಅಕ್ಕಾವ.
ಓ ಬಾಯಿ, ಮೈಕ್ ಮೈಕ್.
ಮಾಮ, ನಾನು ಮೈಕಿ.
ತಾಂಕು ತಾಂಕು ತಾಂಕು.
ತಲಕಂ ತಲಕಂ ತಲಕಂ.
ತಾಂಕು ತಾಲೆ.
ಹಾ.
ಮಾಮ, ಕೆಳಗೇನೋ ಬಿತ್ತು.
ಹ್ಞೂ, ಬಿತ್ತು ನೀ ಸಾರ್ ಸಂಖ್ಯೆ.
ತಾಂತಲ ತೀದಾ ಮಾಡತ್ತೀನ್ರಿ ತಾಂತಲ.
ಅಕ್ಕಿ ತಿಂದ ಹಸ್ತಾಗ ಪೋ ಮಾರ್ರೆ.
ಮಾಮ, ಆಕಿ ಸೀದಾ ಮಾಡತ್ತಾಳ.
ಇವ್ ನೀ ಸುಮ್ಮ ಕುಂಡ್ರ ತುಳಸಿ ಕೈತಿ.
ಮಾಮ, ನಾ ತೆರಿಬೇಕಾ?
ಹೂವ ನೀ ತೆರಿಬೇಕು, ನಿಂದ ಆರೋಗ್ಯ ಕ್ರಾಸ್ ಆಗ್ಬೇಕು. ಅದು ಯಾವ ಬೇಕೈತಿ? ನೀ ತೆರಿಬೇಡ, ನೀ ಸುಮ್ ಕುಂಡ್ರು. ಹಾ.
ತೆರೆಯುತ್ತಾಗಿಲ್ಲ.
ಹ್ಞೂ ತಾಮ, ನಿಮ್ಮ ಔಷಧಿ ತಾಮ ಲಸಮಾನ.
ಮಾಮ, ಈಕಿ ಪೂಜೆ ಮಾಡತ್ತಲ್ಲ, ನಾ ದೊಡ್ಡಕ್ಕಾಗಿನ.
ಹ್ಞೂ ಕಣೆ, ನೀನ್ ದೊಡ್ಡವಳಾಗಿದ್ಯಾ, ನಾಳೆ ನಿನ್ನ ಗುಡಿ ಕಳಿಸ್ತಾರೆ. ಎಲ್ಲ ನಿನ್ನ ಅವನು.
ಮಾಮ, ಇವು ಏನೇನೋ ಜೂಮ್ ಹಾಕತ್ತ.
ಯಪ್ಪ ವಾಗೈತಿ, ಬಾಲ್ ಐತಂತೇಳಿ ಜೂಮ್ ಹಾಕಿ ಬ್ಯಾಟ್ ಐತ್ ನೋಡಲ್ಲಿ.
ಮಾಮ, ಲೆನ್ಸ್ ಹೊಡಿತೈತ್ ನೋಡಿ.
ಯಪ್ಪ.
ಧೈರ್ಯತ್ಲ ತಿಂದು ತೆಲ ತುರುಕ್ಲಿ.
ಆ?
ಅದೆಲ್ಲಿ ತಲ್ಲಿ?
ಏನೋ ತುರುಕ್ತೀನಿ.
ಬೇಡ, ಬೇಡ, ನಂಗ್ ಬೇಕು.
ಏ ಊದಿನ ಕಡ್ಡಿ ಎಲ್ಲಿ ತುರುಕಲಿ? ಇಲ್ಲ ಬಾಯ್. ಏ ಅಲ್ಲಿ ಅಲ್ಲಿ. ಓ ಹನುಮಂತ ಭಟ್ರ ಕೈ ಕೊಡಲ್ಲಿ.
ತಿವು ತಿಮ್ಮ ತಿಕ್ಕಕ್ಲೆ.
ಬೇಡ.
ಫ್ರಿಜ್ನಾಗಿಡು, ತಂಪಾಕವು.
ಯಾಕ?
ಲಿಂಬೆಹಣ್ಣು ತುಟ್ಟಿ ಬಾಳ ಅದಾವ.
ತೀನ್ ತಿಡ್ಕೋ.
ಹಾ, ಇಟ್ಕೊಂಡು ಹೋಗಿ ನಡಿ.
ನಾ ತಲೆ
ನೀನು ಸುದ್ದಿಲ್ಲ ನಿಂದು.
ತೇನು?
ನಿಂದು ಗಂಟೆ ಏನಂತಾರಲ್ಲ ಅದಕ್ಕೆ?
ಗಂಟ್ಲು ಸರ್ದೈತಿ.
ಹಾ, ನಿಂದು ಸರದಾದ ಏನು? ನೀನು ಇಲ್ಲಿಂದ ಸೀದಾ ದವಾಖಾನಿಗೆ ಹೋಗು.
ತಾಕ.
ತಿಂಡಿ ಹಚ್ಚ ಹೋಗಲಿ, ತಾಕ ತೀಕ ದೋಕ ತೇನ ಅಂತೀನಿ ನಾವು. ದವಾಖಾನಿಗೆ ಹೋಗು.
ಹಾ.
ದವಾಖಾನಿಗೆ ಹೋಗಿ ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ,
ತಾಕ ತಾಬ್ಲ ತಾಕ ತಾಬ್ಲ.
ನಂದು ಒಟ್ಟ ಸುದ್ದಿಲ್ರಿ.
ತಂದು ತತ್ತೀರಿ.
ಹ್ಞೂ, ನನ್ನ ಸುದ್ದಿಲ್ರಿ, ನೀವು ತಿಂಡಿ ಮಾಡ್ರಿ ಅಂತ ಹೇಳು.
ತಂದು ತಿದ್ದು ಮಾಡಿ.
ಅವ್ ತಿಂಡಿ ಮಾಡ್ತಾನೆ, ಹೊಯ್ಕೋತ ಹೋಗು.
ಹಾ, ತಾ ಬರ್ಲ.
ಹೋಗವ.
ತಾಕು.
ನಿಮ್ ತಾಯಿಗೆ ಹೋಗು.
Thank you.
ತಾತ.
ಏ, ಬೈ.
ಮಗ ಬೊಬ್ಬನೇ ಹೋಗ. ಮಾಮ, ಆಕೆ ಸುದ್ದಿಲ್ಲ ಅಂದ ಹೋಗ್ಕೊಂಡು ನಂದ.
ನಿಂದ ಹೇಳು ಸುದ್ದಿ ಐತಂತ ಹಾಕುದಿಲ್ಲ. ಏ ನೀ ಬ್ಯಾಡ್ಸ ನಡೆ. ಓಯ್ ಬೈ, ಕರೆದ ತಕ್ಷಣ ಬರ್ತೀನಿ, ಆಚೆ ಬರಂಗಿಲ್ಲ.
ಹಿಡಿದು ಬುರ್ರ ಅನಿಸ್ಲೇನ? ಹೊಡಿತೇನ ಒಂದ್ ಕಚ್ಚೆ?
ಏನ?
ಶಿರಾ ಉಪ್ಪಿಟ್ಟು.
ಎಲ್ಲ ಬಿಟ್ಟ.
ಆಯ್ತು ಬಾಯ್, ನಿನಗೊಂದು ಡೈಲಾಗ್ ಹೇಳ್ಕೊಡ್ತಂಗೆ ಹೇಳು.
ಹ್ಞೂ ಮಾಮ.
ಈ ಕೈ
ನಿಂದ
ನಂದ ಅಂತ ಐತಿ, ಗೊತ್ತೈತಿ ಡೈಲಾಗ್. ಈ ಕೈ
ಎಡಗೈ
ಏ ಎಡಗೈ ಅಂತ ಗೊತ್ತೈತಿ, ಡೈಲಾಗ್ ಕೇಳು. ಈ ಕೈ ಕರ್ನಾಟಕದ ಆಸ್ತಿ.
ಆಚೆ ಕಡೆ ತನ್ನ ಮಹಾರಾಷ್ಟ್ರ ಮಾಮ.
ಇದು ಕೂಡ ಕರ್ಕೊಂಬಂಡಿಪ್ಪ ನಾ ಮಹಾರಾಷ್ಟ್ರ ದುಬೈ. ಏ ನಡೆ. ಏನ ಒಂದ್ ರೂಪಾಯಿ ಒಂದ್ ಸಿಗ್ತಾವ ಕೈ ನೀನ್ ನೆನಪು.
ಮಾಮ ನಾವೊಂದು ಹೇಳಿ, ನಾವೊಂದು ಹೇಳಿ.
ಏನು ಹೇಳು ಹೇಳು ಹೇಳು.
ಮಾಮ ಇವ್ರು ಯಾವ್ದು?
ಅಲಕ್ ನೂರ.
ಅದಕ್ಕೆ ನೂರ,
ಆ
ಅದಕ್ಕೆ ನೂರ.
ಏ ನಿಂಗ ಹಾರ ಬೇಡ ಸೀದಾ ಒಳಗ. ಹಾ ಹೇಳು ಹೇಳು.
ಎಲ್ಲ
ಹಾ ಪಂಚಿಂಗ್ ಡೈಲಾಗ್.
ಹ್ಞೂ ಮಾಮ.
ಹಾ ಪಂಚಿಂಗ್ ಡೈಲಾಗ್, ಜೋರ ಚಪ್ಪಾಳಿ. Punching dialogue, punching dialogue.
ಮಾಮ ಇದ್ದವರು ಹೊಡಿಬೇಕು, ಇಲ್ದವರು ಹೊಡಿಬೇಕು.
ಎದ್ದಾರ ಏನ್ ಹೊಡಿಬೇಕು? ಎಲ್ದಾರ ಏನ್ ಹೊಡಿಬೇಕು?
ಚಪ್ಪಾಳೆ.
ಹಾ ಹೊಡಿತಾರ ಹೊಡಿ.
ಮಾಮ ಹಕ್ಕಿಗೆ ಹಾಕ್ತಾರೆ ಕಾಳ, ಮಾಮ ಹಕ್ಕಿಗೆ ಹಾಕ್ತಾರೆ ಕಾಳ, ಮೀನಿಗೆ ಹಾಕ್ತಾರೆ ಕಾಳ.
ಹಾ
ಏನ್ ಬೆಂಕಿದಾರ ನಮ್ಮ ಮಾಲಕ್ನವ್ರ ಮಾಮಗಳ ಮಾಮಗಳ ಮಾಮಗಳ.
ಅಣ್ಣ ಅಣ್ಣ ಹೂವ ಕಾಲೇಜ್. ಏ ಅಣ್ಣ 50 50 ಕೂಡ್ಸಿದ್ರ 100. ಅಣ್ಣ 50 50 ಕೂಡ್ಸಿದ್ರ 100. ಏನ್ ಬೇಕಿಂತ ಮಾಲಕ್ 100. ಹಾ ಬಾಯ್ ಕಡೆ ಏನು ಹೇಳು.
ಇನ್ನೊಂದು ಇನ್ನೊಂದು ಮಾಮ ಹಳಿ ಮನೆಯಾಗಿರ್ತಾವ ಜೋಡಿಗೆ, ಮಾಮ ಹಳಿ ಮನೆಯಾಗಿರ್ತಾವ ಜೋಡಿಗೆ, ಏನ್ ನೋಡ್ತೇವ ಕಂಡಿಗೆ.
ನೀ ಬ್ಯಾಡ ಸರಿ. ಟೋಕನ್ ನಂಬರ್ 3, ಟೋಕನ್ ನಂಬರ್ 3. ಏ ಬರ್ರಿ ಬರ್ರಿ ಸರ್ ಬರ್ರಿ.
ಮಾಮ ಬಾ ಮಾಮ.
ಏ ಈ ಕಡೆ ಬಾ, ಈ ಕಡೆ ಬಾ, ಬರ್ರಿ. ಹಾ ಬರ್ಲಿ ಮುತ್ತು ಹಳ್ಳಿಯವ್ರಿಗೆ ಜೋರದ ಚಪ್ಪಾಳೆ. ನೋಡ್ರಿ, ಮುತ್ತು ಹಳ್ಳಿಯವರು ಹಾಡ ಅಷ್ಟ ಆಡ್ತಾರ ನೀವು ತಿಳ್ಕೊಂಡ್ರಿ, ಜಾನಪದ ಹಾಡ ಆಡ್ತಾರ ಅಷ್ಟ ನೀವು ತಿಳ್ಕೊಂಡ್ರಿ. ಆದ್ರ ಮುತ್ತು ಹಳ್ಳಿಯವ್ರ ಕಡೆ ಸ್ಪೆಷಲ್ ಟ್ಯಾಲೆಂಟ್ ಐತಿ, ಅದು ಮಿಮಿಕ್ರಿ ಕಲಾವಿದರು. ಮಿಮಿಕ್ರಿ ಮಾಡ್ತಾರ. ತಮ್ಮೆಲ್ಲರ ಪ್ರೀತಿಯ ಜೋರದ ಚಪ್ಪಾಳೆ. ಮಿಮಿಕ್ರಿ ಒಳಗ ಚಲನಚಿತ್ರ ಕಲಾವಿದರು ಮಿಮಿಕ್ರಿ ಮಾಡೋರು ಅದಾರ, ಅದು ಸಿನಿಮಾ ರಂಗದ ಕಲಾವಿದರು ಮಿಮಿಕ್ರಿ ಮಾಡೋರು, ರಾಜಕೀಯ ಕಾರಣಗಳು ಮಿಮಿಕ್ರಿ ಮಾಡೋರು ಅದಾರ. ಆದ್ರೆ ನಮ್ಮ ಜಾನಪದ ಲೋಕದ ಜಾನಪದ ಕಲಾವಿದರು ಮಿಮಿಕ್ರಿ ಮಾಡೋರು ಅಂದ್ರೆ ನಮ್ಮ ಮುತ್ತು ಎಸ್ ಹಳ್ಯಾಳ್ ಬರ್ಲಿ, ಜೋರದ ಚಪ್ಪಾಳೆ. ಹಾ ಅಣ್ಣ
10 ರೂಪಾಯಿ ಇದೆ.
ಏ ಅವ ಇಕ್ಕಿದವ
ಮಾಮ ಕೊಡ ಮಾಮ.
ಅಣ್ಣ ಮುತ್ತೋಣ ಬರ್ರಿ. ಏ ಕೊಟ್ಟಿಗೆತ್ತೀನಿ ಇಲ್ಲಿ ಬರ್ರಿ.
ಮಾಮ
ಏ ನನಗೂ ಐತಲ್ಲ, ಇಕ್ಕಿ ಬಂದ ಐತಲ್ಲ.
I love you ಮಾಮ.
ಹ್ಞೂ I love you to. ಸರಿ ಆ ಕಡೆ ಇಲ್ಲಿ ಬರ್ರಿ. ಈಗ ಈ ಒಂದು ವೇದಿಕೆ ಮ್ಯಾಲ ನಮ್ಮ ಜಾನಪದ ಲೋಕದಾಗ ಹಿರಿ ಕಲಾವಿದರು ನಮ್ಮ ವರ್ತಮಾನ ಮಾಂಜರಿ ಮಾತಿನ ಗೆಳೆಯ ಖ್ಯಾತಿಯ ಮಾತಿನ ಗೆಳೆಯ ಹಾಡ ಕೇಳಿರಿಲ್ಲ? ಮಾತಿನ ಗೆಳೆಯ ಆ ಹಾಡ ಹಾಡಿದವರು ವರ್ತಮಾನ ಮಾಂಜರಿ ಅವರು ಬಂದ್ರೆ ಯಾವ ರೀತಿ ಮಾತಾಡ್ತಿದ್ರು ವರ್ತಮಾನ ಮಾಂಜರಿ ಅವರು? ಹಾ
ಏನಿಲ್ಲ, ಇಟ್ಟು ಮಂದಿ ಬಂದಾರ ಇಲ್ಲಿ, ಹೊರಗೆ ಹೆಂಗ ಹೋಗೋದತ್ತ ಹತ್ತೈತಿ ನನಗೆ ಇಲ್ಲಿ.
ಅದ
ಅದ್ರಾಗ ಐತಿ ನೋಡಪ್ಪ, ಇದ ತಿಂಡಿ ಊರ ಆಲಕನೂರ ಅಂದ್ರ ತಿಂಡಿ ಊರ ಇದು. ಸಂಜೆ ನಾವು ಹೋಗೋದು ಹೆಂಗ ಏನ ಏನ.
ಹೆಂಗ ಕ್ರೂಸರ್ ಮಾಡ್ಕೊಂಡ್ ಬಂದಿರ್ತೀವಿ.
Okay, thank you.
ಬರ್ರಿ, ಈ ಒಂದು ವೇದಿಕೆ ಮೇಲೆ ನಮ್ಮ ಪರಸು ಕುಲವರು ಬಂದ್ರೆ ಯಾವ ರೀತಿ ಮಾತಾಡ್ತಿದ್ರು? ಹಾ
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಾನಪದ ಕಲಾವಿದ ಪರಸು ಕೋಲೂರ. ಏನಪ್ಪಾ ಅಂತಂದ್ರೆ ಎಲ್ಲ ಕಲಾವಿದರು ಬಂದಾರು, ಅವ್ರ ಜೋಡಿ ನಾನು ಬಂದನು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಎಲ್ಲ ಕಲಾವಿದರ ಮ್ಯಾಗ ಹಿಂಗೆ ಇರಲಿ. Thank you ಸಂಜಾನ.
Thank you ಅಣ್ಣ, thank you, thank you so much. ಅದೇ ರೀತಿ ಈ ಒಂದು ವೇದಿಕೆ ಮೇಲೆ ನಮ್ಮ ಯೂಟ್ಯೂಬ್ ಸ್ಟಾರ್ comedy ಕಿಂಗ್ ಲಪಂಗ ರಾಜ್ ಅವರು ಬಂದ್ರೆ ಯಾವ ರೀತಿ ಮಾತಾಡ್ತಿದ್ರು? ಹಾ ಈಗ ಬರ್ರಪ್ಪ,
ನಾಳೆಯಿಂದ ನಾನು ಹಾಡಕ್ಕೆ ಯಾರು ಕಳ್ಸಂಗೆ, ನಾನು
ಎಲ್ಲ ಕರೆಸ್ತಾರೆ ನಾ ತಲೆ ಕೆಡಿಸಬೇಡ.
ಬರೀ ಮಿಮಿಕ್ರಿ ಮಾಡಿ ಹೋಗಂತಾರ ನೋಡು.
ಇಲ್ಲ ತಲೆ ಕೆಡಿಸಬೇಡ, ನಾ ಆಡ ಕರೆಸ್ತಲ್ಲ. ಆ ಲಪಂಗ ರಾಜ್ ಅವ್ರು ಬಂದಿರ ಬೀಳ್ತೈತಿ ತಡಿ, ಬೀಳ್ತೈತಿ, ನಿಂದು ಬಿದ್ದಿತ್ತು ಹಾಗೈತಿ.
ಮಾಮ ಬಿಟ್ಟು ಬಿಟ್ಟ ಹಿಂಗಾಗ್ಯಾನವ.
ಹಾ
ಬೇಡ ಸಂಕೋದ್ರಾಗ ಏನದ ಮಮ್ಮ, ಈ ಉತ್ತರ ಕರ್ನಾಟಕ ಹೆಂಗೈತೆ ಅಂದ್ರೆ ಏನಿಲ್ಲ, ಬೆಂಕಿ ಇದ್ರೆ ತಗೊಂಬ ನೀವು ಸರ್ಗ.
ಹಾ ಸರಗ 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 ಅಂದ್ರೆ ಜೀಪ್ ಹಾಕು ಅಂದ್ರೆ ನೀ ಆ ಪಾಪ ಸರಗ ಅಂದ್ಕೂಲೆ ಅವು ಹೆಣ್ಮಕ್ಳು ಸರಗ ಹಾಕೊಳಕತ್ರ ಹಿಂಗ. ಓಕೆ, ಈ ಒಂದು ವೇದಿಕೆ ಮೇಲೆ ಈಗ ನಮ್ಮ ಗೋಪಾಲ್ ಹೋಗಾರ್ ಸರ್ ಕಲಾಸಿಂಚನ. ಏ ಮಾಡ್ರಿ, ಹೆಂಗ ಮಾಡ್ತೀರಿ ನೀವು?
ಮಾಮ ನಂದಟ್ ಮಾಡ್ಲ.
ಓ ನಿನ್ನ ಮಾಡ್ತಾನೆ ಹಿಂದೆ ರೂಮ್ ಖಾಲಿ ತಡಿ. ಗೋಪಾಲ್ ಹೋಗಾರ್ ಸರ್. ಏ ಅಣ್ಣ ಮಾಡು ಅಣ್ಣ, ಮಾಡ್ತೀನಿ ಅಣ್ಣ, ನೋಡಲ್ಲ ಪಾಪ ಮಾಡ ಮಾಡಣ್ಣಕತ್ತ ತೆಗೆದಾರ ಕೊಡ ಅವಂಗ.
ಮಾಮ, ನೀ ಚಲೋ ಮಾಡ್ತಿ ಅಂತೇಳಿ ಮಾಡೋಣತ್ತಾರ. ಮಾಡ್ ಮಾಮ.
ಹಾ, ತಡಿ ತಡಿ. ಹಾ.
ವಿಶೇಷವಾಗಿ ಈ ಒಂದು ವೇದಿಕೆ ಮೇಲೆ
ಹೌದಾ?
ಜೀ ಕನ್ನಡ ವಾಹಿನಿಯ comedy ಕಿಲಾಡಿಗಳ ಖ್ಯಾತಿಯ ಸಂಜು ಬಸಯ್ಯವರು ಬಂದಿದ್ದಾರೆ. ಬರಲಿ ಒಂದು ಜೋರಾದ ಚಪ್ಪಾಳೆ.
ಅದ್ಭುತ ಅದ್ಭುತ. Thank you, thank you so much. ಇವರು ಸಾಹಿತ್ಯ ಅಂದ್ರೆ ಹಾ ಇನ್ನೊಂದೈತಿ ಯಾರ ಅಣ್ಣ, ಇನ್ನೊಂದೈತಿ ಅಣ್ಣ, ಇನ್ನೊಂದೈತಿ ಬಾಕಿ. ನಮ್ಮ ಮಾಳು ನಿಪ್ನಾಳ್ ಅವರು. ಏ ಮಾಡಿ. ಹಾ ಹಾ, ಬರ್ತದ ಬರ್ತದ ತಡಿ. ಹಾ, ಮಾಳು ನಿಪ್ನಾಳ್ ಅವರು.
ಇಲ್ಲ ಇಲ್ಲ, ಏನು ವಿಚಾರ ಮಾಡ್ಕೋಬೇಡ್ರಿ. ಕಾರ್ಯಕ್ರಮಕ್ಕೆ ಮಾಡಿ ನೋಡುನು. ಹೆಂಗ ನೀವು ನೀವೆಲ್ಲ ಹೆಂಗಿದ್ರಿ? ಒಟ್ಟ ಕಾರ್ಯಕ್ರಮ ಗೀತ್ ಮಾಡಿಬಿಡು. Okay, thank you.
Thank you, thank you. ಬರ್ಲಿ ಮುತ್ತು ಎಸ್ ಅವರಿಗೆ ಜೋರದ ಚಪ್ಪಾಳೆಗಳು. ಮತ್ತ ನಾಯರ್ ನನ್ನ ನಾಣ ಮಾಡ್ಬೇಕಪ್ಪ. ಹಾ, ಈಗ ಟೋಕನ್ ನಂಬರ್ 4.